ಏನು ನಿಮ್ಮ ಒಳ್ಳೆಯತನವನ್ನ ನಿಮ್ಮ ಒಂದು ಸ್ವಾರ್ಥಕ್ಕೆ ಬಳಸಿಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಜನ ಇದಾರೆ ನೀವು ಯಾವುದೇ ಕೆಲಸವನ್ನ ಯಶಸ್ವಿಯಾಗಿ ಮಾಡಬಲ್ರಿ ಆ ಶಕ್ತಿ ಸಾಮರ್ಥ್ಯ ಬುದ್ಧಿವಂತಿಕೆ ನಿಮ್ಮಲ್ಲಿದೆ ನಿಮ್ಮನ್ನ ಅಡ್ಡದಾರಿ ಹಿಡಿಸುವಂತಹ ಜನಗಳು ಇದ್ದಾರೆ ಮಿಸ್ಗೈಡ್ ಕೊಡುವಂತಹ ಜನಗಳು ಇದ್ದಾರೆ ಜೊತೆಗೆ ನಿಮಗೆ ನಿಮ್ಮಿಂದನೇ ಉಪಯೋಗ ತಗೊಂಡು ನಿಮ್ಮನ್ನೇ ಕೈ ಬಿಟ್ಬಿಡೋದು ಅಥವಾ ನಿಮ್ಮ ಹೆಸರು ಹೇಳ್ಕೊಂಡು ಯಾರು ವೀಕ್ಷಕರೇ ಕನ್ಯಾ ರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ವರ್ಷದ ಕೊನೆಯ ತಿಂಗಳು ಈ ಡಿಸೆಂಬರ್ ನಲ್ಲಿ ನಿಮಗೆ ಯಾವೆಲ್ಲ ಫಲ ಸಿಗ್ತಾ ಇದೆ ಏನೆಲ್ಲ ಪ್ರಯೋಜನಗಳಿದೆ ಯಾವೆಲ್ಲ ಲಾಭಗಳಿದೆ ಏನೆಲ್ಲ ಎಚ್ಚರಿಕೆಗಳಿದೆ ಯಾವ ಎಚ್ಚರಿಕೆಗಳನ್ನ ನೀವು ಸೂಕ್ಷ್ಮವಾಗಿ ಪಾಲಿಸಿದ್ರೆ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂತಹ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರತಕ್ಕಂತ ಪಾಯಿಂಟ್ ಅದನ್ನ ಸರಳವಾಗಿ ಸುಲಭವಾಗಿ ತಿಳಿಸುವಂತ ಪ್ರಯತ್ನ ನಾವೆಲ್ಲಿ ಮಾಡ್ತಾ ಇದ್ದೇವೆ ಈ ವಿಡಿಯೋದ ಕೊನೆಯಲ್ಲಿ ಬಹಳ ಸರಳವಾದ ಸುಲಭವಾದ ಅದ್ಭುತವಾದ ಪರಿಹಾರಗಳನ್ನ ತಾವು ತಿಳ್ಕೊಳ್ತೇವೆ ಬನ್ನಿ ಹಾಗೆ ತಡ ವಿಡಿಯೋ ಸ್ಟಾರ್ಟ್ ಮಾಡ್ಬೇಡ ನೀವೇನಾದ್ರೂ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನೆಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಬನ್ನಿ ಹಾಗಿದ್ರೆ ಕನ್ಯಾ ರಾಶಿಯವರ ಜನ್ಮ ನಕ್ಷತ್ರಗಳು ಯಾವುವು ಅಂತಂದ್ರೆ ಉತ್ತರ ನಕ್ಷತ್ರದ ಎರಡು ಮೂರು ಮತ್ತು ನಾಲ್ಕನೇ ಚರಣ ನಕ್ಷತ್ರದ ನಾಲ್ಕು ಚರಣಗಳು ಚಿತ್ತ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರ್ತಕ್ಕಂತಹ ಕನ್ಯಾ ರಾಶಿ ಇಂತಹ ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಣ್ಣ ಹಸಿರು ಮತ್ತು ಹಳದಿ ಆಗಿರುತ್ತೆ ಅದೃಷ್ಟದ ದೇವತೆ ನಿವಾರಕ ಗಣೇಶ ಸ್ವಾಮಿ ಆಗಿರ್ತಕ್ಕಂಥದ್ದು ಮಿತ್ರ ರಾಶಿಗಳು ಮೇಷ ಮಿಥುನ ಸಿಂಹ ಆದ್ರೆ ಶತ್ರು ರಾಶಿ ಕಟಕ ರಾಶಿ ಆಗಿರುವಂಥದ್ದು ಇನ್ನು ವಿಶೇಷವಾದ ಗುಣ ನೋಡೋದಾದ್ರೆ ಯಾವತ್ತಿಗೂ ಕನ್ಯಾ ರಾಶಿಯವರು ಕಲಾ ವಿಮರ್ಶಕರು ಒಂದು ವಿಶೇಷವಾದ ಸ್ಪೆಷಲ್ ಆಗಿರುವಂತಹ ಒಂದು ಕಲೆ ಇವರಲ್ಲಿ ಕರಗತವಾಗಿರುತ್ತೆ ಜೊತೆಗೆ ಯಾವುದೇ ಒಂದು ಗೊಂದಲ ಗದ್ದಲ ಗಲಾಟೆಗಳಿಗೂ ಕೂಡ ತೆರೆ ಇಳಿಯುವಂತಹ ರಾಜಿ ಮಾಡಿಕೊಳ್ಳತಕ್ಕಂತಹ ಒಂದು ಗುಣ ಇವರಲ್ಲಿ ಇರತಕ್ಕಂಥದ್ದು ಬಹಳ ವಿಶೇಷವಾಗಿರುವಂತಹ ಗುಣ ಆಗಿರುತ್ತೆ ಇಂತಹ ಕನ್ಯಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ಶುಭಕಾರಕವಾಗಿರುತ್ತೆ ಯಾವೆಲ್ಲ ದಿನ ಲಾಭಕಾರಕವಾಗಿದೆ ಅಂತ ನೋಡಿದ್ರೆ ಒಂದು ಮೂರು ಒಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೆಂಟು ಹಾಗೂ ಮೂವತ್ತು ಮೂವತ್ತೊಂದನೇ ತಾರೀಕು ಲಾಭಕಾರಕವಾದ ಶುಭಕಾರಕವಾದ ದಿನಗಳು ಅಂತ ಹೇಳ್ಬೋದು ಇನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಕೆಲವೊಂದು ನೋಡಿ ನಿಮ್ಮ ಮುಂದೆ ಕೆಲವೊಂದು ಸವಾಲುಗಳಿದೆ ಸಮಸ್ಯೆಗಳಿದೆ ಜವಾಬ್ದಾರಿಗಳಿದೆ ಒಂದು ಮಹೋನ್ನತವಾಗಿರತಕ್ಕಂತಹ ಇಂಪಾರ್ಟೆಂಟ್ ಪೊಸಿಷನ್ ಅಲ್ಲ ತಾವಿರುತ್ತೀರಿ ಇರುತ್ತೀರಿ ಇದನ್ನ ಯಾವ ರೀತಿ ನಾವು ನಿಭಾಯಿಸಬೇಕು ಈ ಈ ಸಮಸ್ಯೆಗಳನ್ನ ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಆಗುತ್ತಾ ಆಗಲ್ವಾ ಈ ರೀತಿ ಆಗಿರ್ತಕ್ಕಂತಹ ಮನದಲ್ಲಿ ಕೆಲವೊಂದು ಭಯ ಅನ್ನುವಂತಹದ್ದು ಅಥವಾ ಒಂದು ಏನೋ ಒಂಥರ ಯಾರಿಗೂ ಹೇಳ್ಕೊಳ್ಳೋದೇ ಇರತಕ್ಕಂತಹ ಒಂದು ಆತಂಕ ಕುತೂಹಲ ನಿಮ್ಮ ಮನಸ್ಸಿನಲ್ಲೇ ಮನೆ ಮಾಡಿರ್ತಕ್ಕಂಥದ್ದು ಕಂಡು ಬರ್ತಾ ಇರತಕ್ಕಂಥದ್ದು ಬೇರೆಯವರ ಪ್ರಭಾವಕ್ಕೆ ಒಳಗಾಗಬಾರ್ದು ನೀವು ಸ್ವಂತ ನಿರ್ಧಾರಕ್ಕೆ ಬದ್ಧರಾಗಿರ್ಬೇಕು ಯಾರೇನೇ ಒಂದು ಭೇಟಿ ಮಾಡ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಅಂತಂದು ಮಾತ್ರಕ್ಕೆ ನೀವು ಅದಕ್ಕೆ ಒಪ್ಕೊಳ್ಳುವಂತ ವಿಚಾರಗಳಿಲ್ಲ ಯಾರೋ ಪಕ್ಕದ ಮನೆಯವರು ವಾಹನ ತಗೊಂಡ್ಬಿಟ್ಟಿದ್ದಾರೆ ನಾನ್ ತಗೊಂಡ್ಬಿಡ್ಬೇಕು ಯಾರೋ ಪಕ್ಕದ ಮನೆಯವರು ಸೈಡ್ ತಗೋತಾ ಇದ್ದಾರೆ ಮನೆ ತಗೋತಾ ಇದಾರೆ ವಸ್ತು ಯಾವುದೋ ಒಂದು ಮನೆಗೆ ಬೇಕಾಗಿರುವಂತ ವಸ್ತು ತೆಗೆದುಕೊಳ್ತಾ ಇದ್ದಾರೆ ನಾನು ತೊಗೊಂಡ್ಬಿಡ್ಬೇಕು ಈ ತರದ್ದು ಬೇಡ ಅಥವಾ ಯಾರೋ ಏನೋ ಸಕ್ಸಸ್ ಆಗಿದ್ದಾರೆ ಅದನ್ನೇ ನಾನು ಮಾಡ್ಬಿಡ್ತೀನಿ ಅನ್ನುವಂಥದ್ದು ಬೇಡ ಯಾಕಂತಂದ್ರೆ ನಿಮ್ಮ ಪರಿಸ್ಥಿತಿ ನಿಮ್ಮ ಹಣಕಾಸಿನ ಸ್ಥಿತಿಗತಿ ನಿಮ್ಮ ಒಂದು ಇರುವಂತಹ ಒಂದು ಸನ್ನಿವೇಶವನ್ನ ಅರ್ಥ ಮಾಡಿಕೊಂಡು ನೀವು ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯವಿದೆ ಅನ್ನುವಂಥದ್ದನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಇನ್ನು ನಿಮ್ಮ ಒಳ್ಳೆಯತನವನ್ನ ನಿಮ್ಮ ಒಂದು ಸ್ವಾರ್ಥಕ್ಕೆ ಬಳಸಿಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಜನ ಇದ್ದಾರೆ ನೀವು ಯಾವುದೇ ಕೆಲಸವನ್ನ ಯಶಸ್ವಿಯಾಗಿ ಮಾಡಬಲ್ರಿ ಆ ಶಕ್ತಿ ಸಾಮರ್ಥ್ಯ ಬುದ್ಧಿವಂತಿಕೆ ನಿಮ್ಮಲ್ಲಿದೆ ನಿಮ್ಮನ್ನ ಅಡ್ಡದಾರಿ ಹಿಡಿಸುವಂತಹ ಜನಗಳು ಇದ್ದಾರೆ ಮಿಸ್ಗೈಡ್ ಕೊಡುವಂತಹ ಜನಗಳು ಇದ್ದಾರೆ ಜೊತೆಗೆ ನಿಮಗೆ ನಿಮ್ಮಿಂದನೇ ಉಪಯೋಗ ತಗೊಂಡು ನಿಮ್ಮನ್ನೇ ಕೈ ಬಿಟ್ಬಿಡೋದು ಅಥವಾ ನಿಮ್ಮ ಹೆಸರು ಹೇಳ್ಕೊಂಡು ಯಾರೋ ಉಪಯೋಗ ತಗೊಂಡ್ಬಿಡೋದು ನಿಮ್ಮ ಯಶಸ್ಸನ್ನ ಬೇರೆಯವರು ತಗೊಂಡ್ಬಿಡೋದು ಈ ರೀತಿ ಆಗಿರ್ತಕ್ಕಂಥದ್ದು ಜೀವನದಲ್ಲಿ ಬಹಳಷ್ಟು ಅನುಭವಿಸಿದಿರಿ ಆದ್ರೆ ನೀವು ಇಲ್ಲಿ ಅದಕ್ಕೆ ಅವಕಾಶ ಕೊಡಬಾರದು ಹಾಗಾಗಿ ಎಂಥದ್ದೇ ಸನ್ನಿವೇಶ ಇರಲಿ ಎಂಥದ್ದೇ ಕಷ್ಟ ಇರಲಿ ಎಂತದ್ದೇನು ರ್ಲಿ ನೀವೇ ಸ್ವತಃ ಮುತುವರ್ಜಿಯನ್ನ ವಹಿಸಿ ನೀವು ಆ ಕೆಲಸದ ಕಡೆ ಹೆಚ್ಚಿನ ಗಮನವನ್ನು ಹರಿಸತಕ್ಕಂತಹ ಪ್ರಯತ್ನವನ್ನ ನೀವಿಲ್ಲಿ ಇಲ್ಲಿ ಮಾಡ್ಬೇಕಾಗುತ್ತೆ ಅಂದಾಗ ಮಾತ್ರ ನಿಮಗೆ ಯಶಸ್ಸು ಸಿಗುತ್ತೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೇಕಾಗಿರುವಂತಹ ಬಹು ಮುಖ್ಯವಾದ ಅಂಶ ಇದು ಇದ್ರ ಬಗ್ಗೆ ನೀವು ಗಮನಕ್ಕೆ ಇರಬೇಕು ಇನ್ನು ಸಂಬಂಧಗಳು ನೋಡಿ ಸಂಬಂಧಗಳು ಆ ಏನೋ ಒಂದು ಪರಿಚಯವಾಗಿರುತ್ತೆ ಹೊಸ ಸಂಬಂಧಗಳು ಇರುತ್ತವೆ ಸಡನ್ ಆಗಿ ನಂಬುವಂತ ಪ್ರಯತ್ನವನ್ನ ಮಾಡ್ಕೊಳಿಕ್ ಹೋಗ್ಬೇಡಿ ಯಾಕಂತಂದ್ರೆ ಎಲ್ಲರೂ ಎಲ್ಲವೂ ನೀವು ಅಂದ್ಕೊಂಡ ಹಾಗೆ ಇರೋದಿಲ್ಲ ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಗಳನ್ನ ನೀವು ಇಡುವಂತಹ ಪ್ರಯತ್ನವನ್ನು ಮಾಡಿ ನಿಮ್ಮ ಆ ದೊಡ್ಡ ಶತ್ರು ಏನು ಅಂತಂದ್ರೆ ನೀವು ಸಡನ್ ಆಗಿ ನಂಬಿ ಬಿಡುವಂಥದ್ದು ಅಥವಾ ಸಮಯವನ್ನ ವ್ಯರ್ಥ ಮಾಡತಕ್ಕಂಥದ್ದು ನಿಮ್ಮ ದೊಡ್ಡ ಶತ್ರು ಆಗಿದೆ ಹಾಗಾಗಿ ಸಮಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಿ ಮತ್ತು ಯಾವ್ದನ್ನ ಮಾಡಬೇಕು ಯಾವ್ದನ್ನ ಮಾಡಬಾರ್ದು ಅನ್ನುವಂತಹ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಿ ಖಂಡಿತವಾಗ್ಲೂ ನಿಮಗೆ ಅನುಕೂಲ ಆಗುತ್ತೆ ಉದ್ಯೋಗಿಗಳಿಗೆ ಉತ್ತಮವಾಗಿರತಕ್ಕಂತ ಮಟ್ಟದ ಜೀವನಗಳು ಕೂಡ ಇರುತ್ತೆ ಯಾವುದೇ ಹೊಸ ವ್ಯಾಪಾರ ವಹಿವಾಟು ಮಾಡಿದ್ರು ಕೂಡ ಅಥವಾ ಹೊಸದಾಗಿ ಆರಂಭ ಮಾಡ್ತೀನಿ ಅಂತಂದ್ರೆ ಬೇಡ ಇರುವಂತಹ ಒಂದು ಉದ್ಯೋಗವನ್ನೇ ಇರುವಂತಹ ನಿಮ್ಮ ಕೈಯಲ್ಲಿರುವಂತಹ ಕೆಲಸವನ್ನೇ ಅದನ್ನ ಅಭಿವೃದ್ಧಿ ಪಡಿಸೋದ್ರ ಕಡೆ ನೀವು ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂತ ಪ್ರಯತ್ನವನ್ನ ಮಾಡಿ ನೀವಿರುವಂತಹ ಪರಿಸ್ಥಿತಿಯಲ್ಲಿ ಸಂದರ್ಭದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ಕೊಳ್ಳಿ ಖಂಡಿತವಾಗ್ಲೂ ನಿಮಗೆ ಲಾಭ ಆಗುತ್ತೆ ಪಾಲುದಾರಿಕೆಯಲ್ಲಿ ಹೋಟೆಲ್ ಉದ್ಯಮ ಮಾಡ್ತಾ ಇರತಕ್ಕಂಥವ್ರಿಗೆ ಯಾವುದೇ ತೊಂದರೆ ಇಲ್ಲ ಇನ್ನು ನೀವು ಯಾವುದೇ ವ್ಯಾಪಾರ ಮಾಡಿ ಇಂತಹ ವ್ಯಾಪಾರ ಅನ್ನುವಂಥದ್ದಲ್ಲ ವ್ಯಾಪಾರ ಮಾಡಿ ವ್ಯವಸಾಯ ಮಾಡಿ ದೊಡ್ಡ ಉದ್ಯಮಿಗಳೇ ಆಗಿರಿ ಸರ್ಕಾರಿ ಅರೆ ಸರ್ಕಾರಿಯಲ್ಲೇ ಇರಿ ಆದ್ರೆ ಚಾಲೆಂಜ್ಗಳು ಸವಾಲುಗಳು ಸಿಕ್ಕಾಪಟ್ಟೆ ಇದ್ದಾವೆ ಅನ್ನುವಂಥದ್ದು ನೀವು ಗಮನದಲ್ಲಿಟ್ಕೋಬೇಕು ಯಾಕಂದ್ರೆ ನಿಮ್ಮನ್ನು ಓವರ್ಟೇಕ್ ಮಾಡತಕ್ಕಂತ ಜನಗಳು ಜಾಸ್ತಿ ಇದ್ದಾರೆ ನಿಮ್ಮನ್ನು ಕಾಲೆಳೆಯುವಂತಹ ಜನಗಳು ಜಾಸ್ತಿ ಇದ್ದಾರೆ ನಿಮ್ಮ ತಪ್ಪನ್ನ ಹುಡುಕುವಂತ ಜನಗಳು ಜಾಸ್ತಿ ಇದ್ದಾರೆ ನಿಮ್ಮ ಮುಂದೆ ಕೆಲವೊಂದು ಸವಾಲುಗಳು ಇರುತ್ತೆ ಸಮರ್ಥವಾಗಿ ನಿಭಾಯಿಸ್ತಕ್ಕಂತಹ ಶಕ್ತಿಯು ನಿಮ್ಮಲ್ಲಿರುತ್ತೆ ಕನ್ಫ್ಯೂಸ್ ಮಾಡಿಕೊಂಡು ಕೆಲವೊಂದು ಗೊಂದಲಕ್ಕೆ ಈಡಾಗುವ ಂತಹ ಪ್ರಯತ್ನವನ್ನ ನೀವು ಮಾಡ್ಲಿಕ್ಕೆ ಹೋಗ್ಬಾರ್ದು ನಿಮಗೆ ಬಹಳ ಉಪಯುಕ್ತವಾದಂತಹ ವಿಚಾರಗಳು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದ್ದೀರಿ ಇನ್ನು ಈ ರಾಜಕಾರಣಿಗಳಿಗೆ ಆ ಬಹಳಷ್ಟು ಅನುಕೂಲಗತೆಗಳು ಇದೆ ಆದ್ರೆ ಸವಾಲುಗಳು ಸಿಕ್ಕಾಪಟ್ಟಿದೆ ಯಾರೋ ಓವರ್ಟೇಕ್ ಮಾಡ್ತಕ್ಕಂತಹ ಜನಗಳು ಇರೋದ್ರಿಂದ ಒಂದು ಭಯ ಇರುತ್ತೆ ಇರುವಂತಹ ಸ್ಥಾನ ಉಳಿತದ ಇಲ್ವಾ ಹೆಚ್ಚಿನ ಸ್ಥಾನಕ್ಕೆ ಹೋಗ್ತೀನ ಇಲ್ವಾ ಈ ರೀತಿಯಾಗಿರ್ತಕ್ಕಂತಹ ಒಂದು ಗೊಂದಲಗಳು ನಿಮ್ಮ ಕಡೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಸಂಘ ಸಂಸ್ಥೆಗಳನ್ನ ನಡೆಸ್ತಾ ಇರುವಂತವ್ರು ಇರಬಹುದು ರಾಜಕಾರಣಿಗಳಿಗೆ ಅಷ್ಟೇ ಫಲ ಇದೆ ಜೊತೆಗೆ ಈ ಕೃಷಿಕರಿಗೆ ತುಂಬಾ ಉತ್ತಮವಾದಂತಹ ಫಲಗಳಿದೆ ಕಷ್ಟಗಳ ಮಧ್ಯ ನೋವಿನ ಮಧ್ಯದಲ್ಲಿಯೂ ಕೂಡ ಒಂದಿಷ್ಟು ಒಳ್ಳೆಯ ಫಲಗಳು ಕಂಡು ಬರುತ್ತೆ ಇರುವಂತದ್ರಲ್ಲಿ ಪ್ರಯತ್ನ ಪಟ್ರೆ ಯಾಕಂದ್ರೆ ಶ್ರಮಜೀವಿಗಳು ಕೃಷಿಕರು ಇನ್ನು ಏನು ಜೊತೆಗೆ ಈ ಕಲಾವಿದರಿಗೆ ಕಲಾವಿದರಿಗೆ ಅದು ಗ್ರಾಮೀಣ ಮಟ್ಟದ ಕಲೆಗಾರರಾಗಿರ್ಬೋದು ಅಥವಾ ಚಿತ್ರೋದ್ಯಮದಲ್ಲಿ ಕೆಲಸ ಮಾಡತಕ್ಕಂಥವ್ರು ಯಾವುದೇ ಕಲೆ ಇರ್ಬೋದು ಟಿವಿ ಮಾಧ್ಯಮ ಇರ್ಬೋದು ಸೋಷಿಯಲ್ ಮೀಡಿಯಾ ಇರ್ಬೋದು ನಿಮಗೆ ಒಂದು ಯಾಕಂದ್ರೆ ಕಲೆ ಆರಾಧಕರು ಯಾಕಂದ್ರೆ ಕಲೆಗೆ ಹೆಚ್ಚಿನ ಪ್ರಾಶಸ್ತ್ಯತೆ ಕೊಡೋದ್ರಿಂದ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಕಲೆಯ ಒಂದು ಗುಣ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ ಅಥವಾ ನಿಮ್ಮ ರಕ್ತಗತವಾಗಿನೇ ಬಂದಿರುತ್ತೆ ಹಾಗಾಗಿ ಆ ಕಲೆಗೆ ಒಂದು ಬೆಲೆ ಸಿಗುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ನೋಡೋದಾದ್ರೆ ಮಧುಮೇಹ ಇರತಕ್ಕಂಥವರಿಗೆ ಬಹಳಷ್ಟು ಸಮಸ್ಯೆಗಳಾಗುವಂಥದ್ದು ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಿ ಇನ್ನು ಆಯುರ್ವೇದ ಒಂದೇ ನಂಬ್ಕೊಂಡು ಹೋಗ್ಬೇಡಿ ಸ್ವಲ್ಪ ಇಂಗ್ಲಿಷ್ ಮೀಡಿಯಸ್ ಸ್ವಲ್ಪ ನಂಬ್ಕೊಳ್ಳಿ ಅದ್ರ ಜೊತೆಗೆ ಈ ಪ್ರಾಣಾಯಾಮ ಮಾಡುವಂಥದ್ದು ಯೋಗ ಧ್ಯಾನ ಈ ರೀತಿಯಾಗಿರ್ತಕ್ಕಂಥ ಚಿಕಿತ್ಸೆಗಳು ನಿಮಗೆ ಬಹಳ ಅನುಕೂಲ ಆಗುತ್ತೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು ಆರೋಗ್ಯ ವೃದ್ಧಿಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇದೆ ಆರೋಗ್ಯದ ಬಗ್ಗೆ ದೊಡ್ಡ ಸಮಸ್ಯೆ ಇಲ್ಲದಿದ್ರು ಕೂಡ ಎಚ್ಚರಿಕೆ ವಹಿಸ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಪಾಯಿಂಟ್ ಈಗಿದೆ ನೋಡಿ ಏನಿದೆ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗಿದೆ ಹದಿನೈದರಿಂದ ಮೂವತ್ತೊಂದರವರೆಗೆ ಏನ್ ಫಲ ಇದೆ ಜೊತೆಗೆ ಅದ್ಭುತವಾದ ಪರಿಹಾರಗಳು ಏನಿದೆ ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ ಈ ಡಿಸೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನಿದೆ ಫಲ ಅಂತಂದ್ರೆ ನೋಡಿ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡಿ ಹಣವನ್ನ ಖರ್ಚು ಮಾಡ್ಕೊಳ್ತಕ್ಕಂತ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಸಂತಾನದ ಭಾಗ್ಯ ಕೆಲವೊಂದು ಜನರಿಗೆ ಸಂತಾನದ ಯೋಗ ಅಹ್ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಸಂತಾನದ ಯೋಗ ಇದೆ ಸ್ವಲ್ಪ ದೇಹಾಲಸ್ಯ ಇರತಕ್ಕಂಥದ್ದು ಪಿತ್ತ ರೋಗಗಳು ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ಅನ್ಯರೊಂದಿಗೆ ಕದನಗಳಾಗುವಂತಹ ಸಾಧ್ಯತೆಗಳು ಇರೋದ್ರಿಂದ ಬೇರೆಯವರ ಜೊತೆ ಬಹಳ ತಾಳ್ಮೆಯಿಂದ ಜಾಣ್ಮೆಯಿಂದ ಇರುವಂತಹ ಪ್ರಯತ್ನವನ್ನು ಮಾಡಿ ವ್ಯಾಪಾರಸ್ಥರಿಗೆ ಸ್ವಲ್ಪ ಲಾಭಗಳು ಕಂಡು ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ ಇದು ಬಹಳ ಮುಖ್ಯವಾಗಿರತಕ್ಕಂತ ವಿಚಾರ ಪತಿ ಪತ್ನಿಯರ ಮಧ್ಯದಲ್ಲಿ ಹೊಂದಾಣಿಕೆ ಇರುತ್ತೆ ಪ್ರೇಮಿಗಳ ಮಧ್ಯದಲ್ಲಿ ಹೊಂದಾಣಿಕೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಕುಟುಂಬದೊಂದಿಗೆ ಯಾವುದೋ ಒಂದು ಸಣ್ಣ ಪುಟ್ಟ ಪ್ರಯಾಣಗಳು ಹೋಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಮನೆಯಲ್ಲಿ ಯಾವುದೇ ಒಂದು ಶುಭ ಸಮಾರಂಭಗಳು ಕೂಡ ಜರುಗುವಂತಹ ಸಾಧ್ಯತೆಗಳು ಈ ಮೊದಲ ಅರ್ಧದಲ್ಲಿ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ದ್ವಿತೀಯ ಅರ್ಧದಲ್ಲಿ ಅಂದ್ರೆ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಏನೋ ಒಂದು ಫಲವನ್ನ ನೋಡೋದಾದ್ರೆ ಅರ್ಧಕ್ಕೆ ನಿಂತಿರತಕ್ಕಂಥ ಕೆಲಸಗಳು ಅದನ್ನ ಮರುಚಾಲನೆ ಮಾಡುವಂಥದ್ದು ಅದನ್ನ ಪೂರ್ಣಗೊಳಿಸೋದಕ್ಕೆ ಪ್ರಯತ್ನವನ್ನ ಪಡುವಂತಹ ಸಾಧ್ಯತೆಗಳಿದೆ ಭೂಮಿ ಹಾಗೂ ಈ ಮರ ವ್ಯಾಪಾರಿಗಳಿಗೆ ಬಹಳ ಒಳ್ಳೆ ಫಲಗಳು ಸಿಗುವಂತದ್ದು ವಿದ್ಯಾರ್ಥಿಗಳಿಗೆ ಅಥವಾ ಪ್ರೇಮಿಗಳಿಗೆ ಯಶಸ್ಸನ್ನು ಸಿಗುವಂತ ಸಾಧ್ಯತೆಗಳು ಇದೆ ಮಾನಸಿಕವಾಗಿರ್ತಕ್ಕಂಥ ಸ್ವಲ್ಪ ನೆಮ್ಮದಿ ಈ ದ್ವಿತೀಯಾರ್ಧದಲ್ಲಿ ಸಿಗುತ್ತೆ ಇನ್ನು ಈ ಶ್ರೀ ಕ್ಷೇತ್ರಗಳಿಗೆ ಕುಟುಂಬದೊಂದಿಗೆ ಇಲ್ಲೂ ಕೂಡ ಪ್ರಯಾಣದ ಅವಕಾಶಗಳು ಈ ತಿಂಗಳಲ್ಲಂತೂ ಕೆಲವೊಂದು ಜನರಿಗೆ ಕಂಡು ಬರುತ್ತೆ ಪತ್ನಿ ಮಕ್ಕಳೊಂದಿಗೆ ಸಂತೋಷದ ದಿನಗಳಿರುತ್ತೆ ಇದು ಬಹಳ ಮುಖ್ಯವಾಗಿರತಕ್ಕಂತ ವಿಚಾರ ಮನೆಯಲ್ಲಿ ಶಾಂತಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಿರುತ್ತೆ ಕಷ್ಟಗಳು ತೊಂದರೆಗಳು ಎಷ್ಟೇ ಇದ್ರೂ ಕೂಡ ಅದರ ಮಧ್ಯ ಒಂದು ನೆಮ್ಮದಿಯನ್ನು ಹುಡುಕುವಂತಹ ಪ್ರಯತ್ನವನ್ನ ಮಾಡ್ತಾ ಇರತಕ್ಕಂಥದ್ದು ಗ್ರಹ ನಿರ್ಮಾಣ ಯೋಗಗಳು ಕೆಲವೊಂದು ಜನರಿಗೆ ಮನೆ ಕಟ್ಟಡ ಯೋಗಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಕೆಲವೊಂದು ಜನ ವಿದೇಶ ಪ್ರಯಾಣ ಮಾಡುವಂತದ್ದು ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆ ಫಲಗಳು ಸಿಗುವಂಥದ್ದು ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಅವಕಾಶಗಳಿದೆ ಅದನ್ನ ಉಪಯೋಗ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ವಿದ್ಯಾರ್ಥಿಗಳು ಮಾಡಿದ್ರೆ ಒಳ್ಳೆ ಫಲಗಳು ಸಿಗುವಂಥದ್ದು ಬನ್ನಿ ಹಾಗಿದ್ರೆ ಪರಿಹಾರಗಳನ್ನು ತಿಳಿಸ್ಕೊಡೋಣ ಅದಕ್ಕಿಂತ ಮುಂಚೆ ಅಂದ್ರೆ ಈ ಒಟ್ಟಾರೆಯಾಗಿ ತಿಂಗಳಲ್ಲಿ ಅದ್ಭುತವಾದ ಫಲಗಳಿದೆ ಕೆಲವೊಂದು ಎಚ್ಚರಿಕೆಗಳು ಇದೆ ಅದನ್ನ ಗಮನಿಸ್ಕೊಂಡು ಮಾಡ್ಕೊಂಡ್ರೆ ಖಂಡಿತ ಒಳ್ಳೆ ಫಲಗಳು ಸಿಗುತ್ತೆ ಅನ್ನುವಂಥದ್ದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ವಿಡಿಯೋದ್ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಡಿಸೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ಮಾಸ ಫಲ ಸಿಗುತ್ತೆ ಹನ್ನೆರಡು ರಾಶಿಯವರ ಗುಣ ಸ್ವಭಾವಗಳ ವಿಡಿಯೋ ಸಿಗುತ್ತೆ ನಿಮಗೆ ಇಷ್ಟವಾದಂತ ವಿಡಿಯೋಗಳು ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ನೋಡ್ಬಿಟ್ಟು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ಒಂದು ಕನ್ಯಾ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಏನೋ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನುವಂತ ಮಾಹಿತಿಯನ್ನ ನೋಡೋದಾದ್ರೆ ನೋಡಿ ಶ್ರೀ ರಾಮ ಜಪ ಮಾಡತಕ್ಕಂಥದ್ದು ರಾಮನ ಸೇವೆಯಿಂದ ಬಹಳ ಅನುಕೂಲತೆ ಆಗುತ್ತೆ ಮತ್ತೆ ಶ್ರೀ ಸೂರ್ಯ ನಮಸ್ಕಾರದಿಂದ ಒಳ್ಳೆ ಫಲಗಳು ನಿಮಗೆ ಸಿಗುವಂಥದ್ದು ಜೊತೆಗೆ ಗುರು ಪರಂಪರಾ ಸ್ತೋತ್ರವನ್ನ ಪಠಣ ಮಾಡ್ಕೊಳ್ಳಿ ಆ ಗುರುವರರಿಗೆ ಕೇಸರಿ ಬಟ್ಟೆಯನ್ನ ದಾನ ಮಾಡತಕ್ಕಂತ ಪ್ರಯತ್ನವನ್ನು ಮಾಡಿ ಗುರುಗಳಿಗೆ ಗೌರವದಿಂದ ನಡೆದುಕೊಳ್ಳಿ ತಂದೆ ತಾಯಿಗಳಿಗೆ ಹೆಚ್ಚಿನ ಒಂದು ಗೌರವವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿ ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನೋಡೋದಾದ್ರೆ ಮನೆಯನ್ನ ಈ ಗಂಜಲದಿಂದ ಶುಚಿಯನ್ನಗೊಳಿಸುವಂತಹ ಪ್ರಯತ್ನವನ್ನು ಮಾಡಿ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲಗಳು ಸಿಗ್ತಾ ಇರತಕ್ಕಂಥದ್ದು ಈ ಎಲ್ಲಾ ಪರಿಹಾರಗಳನ್ನು ಒಟ್ಟಿಗೆ ಮಾಡೋಕಾಗದ ಇದ್ರು ಕೂಡ ಒಂದ್ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿಕೊಳ್ಳಿ ಶ್ರದ್ಧಾ ಭಕ್ತಿಯಿಂದ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ದೈವ ಕೃಪೆ ಅನ್ನುವಂಥದ್ದು ಪಾತ್ರವಾಗುತ್ತೆ ದೈವ ಕೃಪೆ ಅನ್ನುವಂಥದ್ದು ನಮ್ಮ ಜೊತೆಯಲ್ಲಿ ಇತ್ತು ಅಂತಂದ್ರೆ ಎಂತ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದನ್ನ ಗಮನದಲ್ಲಿ ಇಟ್ಕೊಳ್ಳಿ ಸರ್ವೇ ಜನ ಸುಖಿನೋ ಭವಂತು